ಹಾ, ಓಡಿ ಓಡಿ ಎಲ್ಲರೂ, ಮ್ಯೂಸಿಕ್ ಇಲ್ಲ, ಓಡ್ಬೇಕು ಓಡ್ಬೇಕು, ಮೆಲ್ಲ ನಡೀರಿ ಸಾಕು. ಸ್ಟಾಪ್.
ಬ್ಲೂ.
ಹಾ, ಈಗ ಚೀಟಿ ತೆಗೆದಾಯ್ತು. BLUE blue.
ಬೇಕಿತ್ತ? ನಮ್ಮನ್ನ ಆಚೆ ಕಳ್ಸಿದ್ರಲ್ಲ ಸೇರಿಸಿ.
ಔಟ್ ಆಗೋದು ಸೇರ್ಬೇಡಿ. ಹಾ, ರೆಡಿ.
ನೀವು ಸೇರ್ಕೊಳ್ಳಿ.
ಹೋಗ್ತಾ ಇದೆ, ಸ್ವಲ್ಪ ಫಾಸ್ಟ್ ಆಗಿ ಹೋಗ್ಲಿ. ಹಾ, ಸ್ಟಾಪ್. ಗ್ರೀನ್. ಈಗ ಗ್ರೀನ್ ಅವರು ಔಟ್ ಆಗ್ತಾ ಇದ್ದಾರೆ. ಹಾ, ಹೋಗಿ ಮ್ಯೂಸಿಕ್ ಹಾಕಿ. ಹಾ, ಸ್ಟಾಪ್.
ಬ್ಲಾಕ್.
ರೆಡ್.
ನೀವು
ಇರುತ್ತೆ.
ಯಾರು?
ಎಲ್ಲದರಲ್ಲೂ ನಿಲ್ಬೋದು, ಯಾವ್ದು ಬೇಕಾದ್ರೂ. ಆಗ್ಲೇ ಬಂದಿರೋದ್ರಲ್ಲೂ ನಿಲ್ಬೋದು. ಸ್ಟಾಪ್.
ಆಗಿಲ್ಲ ಆಗಿಲ್ಲ ಆಗಿಲ್ಲ, ಸ್ಟಾಪ್. BL ಸಿಕ್ಕಿ.
ಬ್ಲೂ ಮತ್ತೆ. ಹಾ.
ಬ್ಲಾಕಿಗೆ ಏನೋ ಅದೃಷ್ಟ ಉಂಟು. ಇಲ್ಲಿ ನಿಂತ್ಕೊಳ್ಳಿ ಇನ್ನು. ಇನ್ನು ಇಲ್ಲಿ ನಿಂತ್ಕೊಳ್ಳಲ್ಲ, ಇದಕ್ಕೆ ನಿಂತ್ಕೊಳ್ಳಿ. ಇದಕ್ಕೆ ಬರೋದಿಲ್ಲ ಬ್ಲಾಕಿಗೆ.
ಆಗ್ಲೇ ಬಂತು ಸರ್.
ಇಲ್ಲ ಇಲ್ಲ, ಅದು ಮೂರಾಯ್ತು, ಇದು ಬಂದಿಲ್ಲ.
ಈಗ ಬ್ಲೂ ಅನ್ನ ತೆಗ್ದಾಕ್ತಾ ಇದೀವಿ, ಅದು ತೆಗೀರಿ. ಬ್ಲೂ ಬೇಡ, ಇದು ಜನ ಕಮ್ಮಿ ಆದ್ರು. ಬ್ಲೂ ತೆಗಿಯಪ್ಪ. ಹಾ, ಇನ್ನು ಮೂರೇ. ಹಾ, ರೆಡಿ.
ಹತ್ರ ಇಡ್ಬೇಕಾ?
ಬೇಗ ಬೇಗ. ಹಾ, ಸ್ಟಾಪ್.
ಮೂರೇ ಮೂರೇ.
ನಿಲ್ಲಿ ನಿಲ್ಲಿ, ಬೇಗ.
ಹಾ,
ಸುರೇಶ್ ಅಣ್ಣ ಗೆದ್ದ ತಂಡಕ್ಕೆ.
ಮೂರು ತೆಗಿ.
ಗಾನ್.
ಇದು ಸಿಕ್ಕರು ಅಲ್ಲಿಂದ. ಹಾ, ಈಗ ಮೂರು ಮೂರು ಇರ್ಲಿ.
ಮೂರು ಜನಕ್ಕೆ ಮೂರು.
ಅಥವಾ
ಹಾ ಹೌದು,
ಬ್ಲ್ಯಾಕ್ ಹೋಯ್ತು. ಈಗ ಒಂದ್ ತೆಗೀರಿ, ಮೂರೇ ಜನ ಅಲ್ಲ, ಒಂದ್ ತೆಗಿ.
ಬ್ಲಾಕ್ ಬ್ಲಾಕ್ ತೆಗಿರಿ, ರೆಡ್ ಗ್ರೀನ್.
ಇಬ್ರೇ ಇಬ್ರೇ. ಹಾ, ಇದು ಬರಿಬೇಕು ಮೂರನೇ ಪ್ರೈಸ್ ಇವರು.
ಆಗಿಲ್ಲ ಆಗಿಲ್ಲ.
ಗ್ರೀನ್ ನೀವು first, red first, green second. Rajani Kavalapura ಅವರು ದ್ವಿತೀಯ ಸ್ಥಾನ ಪಡ್ಕೊಂಡಿದ್ದಾರೆ. ಸಲೀನಾ ಮೇಡಮ್ ಅವರು ಪ್ರಥಮ ಸ್ಥಾನ. ಮೂರನೇ ಸ್ಥಾನ ನಿಮ್ಮ ಹೆಸರೇನು? ಮಂಜುಳಾ ಅವರು ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಲಕ್ಕಿ ಡಿಪ್. ಈ ಒಂದು ಮಾನವೀಯ ಸ್ನೇಹಿತರ ಒಕ್ಕೂಟದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಒಂದು ಕುತೂಹಲಕಾರಿ ಸಮಯ. ಇಲ್ಲಿ ಬಂದಿರುವಂತಹ ಎಲ್ಲ ಸದಸ್ಯರು ತಮ್ಮ ಅದೃಷ್ಟವನ್ನು ಹೊರಗೆಚ್ಚುವಂತಹ ಸಮಯ.
ಬಿಸಿ ಬಿಸಿ ರೋಡ್ ಎತ್ತ.
ಈಗಾಗಲೇ ತಮ್ಮ ತಮ್ಮ ಹೆಸರುಗಳನ್ನು ಬರೆದಿರುವಂತಹ ಒಂದು ಚೀಟಿಯನ್ನು ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಡಲಾಗಿದೆ. ಈ ಒಂದು
ಬಿಸಿ ಬಿಸಿ ಲೈವ್ ದೋಸೆ ತಯಾರಾಗ್ತಿದೆ.
ಇದು ನಾಲ್ಕು ಜನಕ್ಕಲ್ವಾ? ಲಕ್ಕಿ ಡಿಪ್ ನಾಲ್ಕು ಜನಕ್ಕಲ್ವಾ? 500 ನಾಲ್ಕು ಜನಕ್ಕೆ ಮೇಡಮ್, ನಾಲ್ಕು.
ಅಲ್ಲ ಅಲ್ಲ ಅಲ್ಲ, ಇದ್ದವ್ರಿಗೆ ಮಾತ್ರ ಇಲ್ಲಪ್ಪ. ಅಲ್ಲ, ಹೇಗೆ ಇದ್ದವ್ರಿಗೆ?
ಇಲ್ಲ ಇಲ್ಲ ಇಲ್ಲ, ಅವ್ರದ್ದು ಅವ್ರದ್ದು ಚೀಟಿ ಬರ್ದು ಹಾಕಿ.
ಬರ್ತಿದ್ದೀರಾ ನೀವು? ಬರ್ಸಿದ್ದೀರಾ? ಹೆಸರು ಬರ್ಸಿದ್ದೀರಾ?
ಬರ್ದಿಲ್ಲ ಬರ್ದಿಲ್ಲ.
ಯಾಕೆ ಬರ್ಸ್ಬಿಡಿ, ಬರ್ಸ್ಬಿಡಿ, ಬರ್ಸಿ ಬರೀರಿ, ಬರ್ದಾಕಿ ಬರ್ದಾಕಿ.
ಬರ್ಸಿ ಹಾಕಿ ಬರ್ಸಿ. ಬೆಳಗ್ಗೆ ಬರ್ದಿಲ್ಲ ಅದು. ಇಲ್ಲ, ಬರ್ದಿಲ್ಲ.
ಅಲ್ಲ, ಅವ್ರು ಬೆಳಗಿಂದ ಪಾಪ ವರ್ಕ್ ಮಾಡ್ತಾರೆ, ಅವ್ರು ವರ್ಕಲ್ಲಿ ಇದ್ರು.
ಅದೇ.
ಅಡಿಗೆ ಯಾರು ಮಾಡಿ ತಂದು ಕೊಡ್ತಾ ಇದ್ರು?
ಊಟ ಕೊಟ್ಟು. ಅವ್ರದ್ದು ಇದು ಬಾಕಿ ಇದೆಯಲ್ಲ.
ಅವ್ರದ್ದು ಹೆಸರು ಬಂದಿಲ್ಲ ಅಂದ್ರೆ ದೋಸೆ ಕೊಡೋದಿಲ್ಲ ಅವರು.
ಕೊನೆಗೆ.
Home stay, home stay, home stay.
ಈಗ ಬೆಳಿಗ್ಗೆಯಿಂದ
ಹೋಮ್ ಸ್ಟೇ ಇದೆ ಮೇಡಮ್. ಹೌದು, 2 ದಿವಸಕ್ಕೆ. ಇಲ್ಲಲ್ಲ, ಒಂದೇ ಫ್ಯಾಮಿಲಿಗೆ.
1 ಗಂಟೆಗೆ ಹೋಗಿರ್ಬೋದು.
ನಾಲ್ಕು ಫ್ಯಾಮಿಲಿಗೆ.
ಹಾಗೆ ಇಲ್ಲಿ ಇರೋರಿಗೆ ಮಾತ್ರ ಅವಕಾಶ.
ನಾಲ್ಕು ಫ್ಯಾಮಿಲಿಗ ಅಲ್ಲ, ಗೆಸ್ಟ್ ಗೆಸ್ಟ್ ಹೌಸ್.
ಅಲ್ಲ, ಈ ಡಬ್ಬದಲ್ಲಿ ಯಾರ ಹೆಸರಿದೆ ಅವರು ಈಗ ಮನೆಗೆ ಹೋಗಿದ್ರು ಕೂಡ ಅವ್ರಿಗೆ ಇದೆಯಾ ಪ್ರೈಸ್?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಇರುವವರಿಗೆ.
ಅಲ್ಲ, ಅದು ತೆಗೆದು ಸೈಡ್ ಅಲ್ಲಿ ಇಟ್ಟು ಬೇರೆ ತೆಗೆದ್ರೆ ಆಯ್ತು ಅಷ್ಟೇ.
ಮನೆಗೆ ಹೋಗಿ ಇಲ್ಲ ಅಂತ ಹೇಳಿದ್ರೆ ಬೇಡ, ರಿಜೆಕ್ಟ್.
ತೆಗೆಯುವಾಗ ಬಂದ್ರೆ
ಬಂದ್ರೆ ರಿಜೆಕ್ಟ್ ಮಾಡೋಣ. ಟೈಮ್ ವೇಸ್ಟ್ ಅಲ್ಲ ಇದು, ಯಾರಿಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡೋಣ.
ಇಲ್ಲದಿದ್ರೆ ಸೈಡ್ ಅಲ್ಲಿ ಇಟ್ಟು ಬೇರೆ ತೆಗೀರಿ.
ಫಸ್ಟ್ ನೇಮ್ ಕಾಲ್ ಮಾಡುವಾಗ ಅವ್ರು ಇದ್ರೆ ಕೈ ಎತ್ಬಿಡಿ, ಮುಗೀತು.
ಈಗ ಎಷ್ಟು ಅವಕಾಶ? ನಾಲ್ಕು ಚೀಟಿನ?
ನಾಲ್ಕು, ನಾಲ್ಕು ಜನ.
ನಾಲ್ಕು ಜನ. ಇಬ್ಬರಿಗೆ ಇಬ್ಬರಿಗೆ ನಾಲ್ಕು.
ಸರ್, ನಾಲ್ಕು ನಾಲ್ಕು.
ಬಹುಮಾನ ಪ್ರೈಸ್ ಏನದು ಓದ್ಬಿಡಿ.
500 ರೂಪಾಯಿ ಹೆಂಗೆ?
ಅನೌನ್ಸ್ ಮಾಡಿ, ಅನೌನ್ಸ್ ಮಾಡಿ.
ಬಹುಮಾನ ಒಬ್ರಿಗ ಇಬ್ರಿಗ ನಾಲ್ಕು ಜನಕ್ಕೆ ಬಹುಮಾನ. ಮತ್ತು ಇದರಲ್ಲಿ ವಿಜಯಿ ಆಗುವಂತ ಎರಡು ಫ್ಯಾಮಿಲಿಗಳಿಗೆ ನಮ್ಮ ಅನಿಲ್ ಸರ್ದು ಹೋಮ್ ಸ್ಟೇಲಿ 2 ದಿನದ ಉಚಿತ ಸ್ಟೇ ಇದೆ, ವಾಸ್ತವ್ಯ ಇದೆ. 6 ತಿಂಗಳ ಟೈಮು ಇದೆ. ಒಂದು ವೇಳೆ ಅವ್ರಿಗೆ ಬರಕ್ಕಾದ್ರೆ ಅವರ ಫ್ರೆಂಡ್ಸಿಗೆ ಕೊಡ್ಬೋದು. White house.
ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರುವಂತ ಲಕ್ಕಿ ಡಿಪ್.
ಎಲ್ಲ ಉಂಟು.
ಎಲ್ಲರ ಮುಖದಲ್ಲಿ ಒಂದು ನಗು. ಅಯ್ಯೋ, ಇದು ನಾನೇನಾ? ಸರಿ, ಪಕ್ಕದಲ್ಲಿರೋರು ನಿಮಗ್ ಬಂತ ಅಂತ ಹೇಳಿದ್ರೆ, ಇಲ್ಲಪ್ಪ, ನಾನ್
ರಮ್ಯಾ ಅವರ ಕಾವ್ಯಾತ್ಮಕ ನುಡಿಗಳು.
ಅಂತ ಅದೃಷ್ಟ ಏನಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಎಲ್ರು ಒಂದು ಕುತೂಹಲಕ್ಕೆ, ಅದೃಷ್ಟಕ್ಕೆ ಮುಖಾಮುಖಿ ಆಗುವಂತ ಒಂದು ಸುಮಧುರವಾದ ಹೊತ್ತು. ಹಾಗಾಗಿ ಈಗ ನಾವು ಈಗ ನೇರವಾಗಿ ಲಕ್ಕಿ ಡಿಪ್ ಕಾರ್ಯಕ್ರಮಕ್ಕೆ ಹೋಗೋಣ.
ಸಣ್ಣ ಮಗು.
Single one.
ಆಗ್ಲೇ ನಾನು ಬರ್ದು ಕೊಡ್ತಿದ್ದೆ ನನ್ನ ಹೆಸರು.
26 ರೇವಣ್ಣ ಸರ್ ಇದಾರ?
ಹೋಗಿ ಆಯ್ತು.
ಇಲ್ಲ, ತೆಗ್ ಸೈಡ್ ಅಲ್ಲಿ ಇಡಿ.
ಅವ್ರು ಚಾಮರಾಜಪೇಟೆ ತಲುಪಿ ಆಯ್ತು.
ಚಾಮರಾಜಪೇಟೆ ತಲುಪಿ ಆಯ್ತು. ಚಾಮರಾಜ ಕುಲ್ಪುಟ್ಟು.
39 ಮಹಾಬಲಿ ಸರ್.
ಯಾರು? ನಾನು ಹೇಳಿದ್ದೆ ಅವರಿಗೆ.
ವಿಜೇತರು.
ವೈಟ್
ವೈಟ್.
ಹೆಂಡತಿ ಜೊತೆ ಹೋದ್ರೆ ಆಯ್ತು.
ಚಿರಿ.
ಫಸ್ಟ್ ಫಸ್ಟ್.
ಅಲ್ಲ, ನಾನು ಆಗ್ಬೋದಾ?
ನಾಲ್ಕು.
ಹೌದದು ಗೊತ್ತು ನೋಡಿ, ಗಾಳಿ ಬಿಡಿ ಅಂತ ರೈತ.
ಇಬ್ಬರಿಗೆ ಅವಕಾಶ. ಈಗ ಇವ್ರಿಗೊಬ್ರಿಗೆ, ಇವ್ರು ಇವ್ರನ್ನ ಯಾರು ಬೇಕಾದ್ರೆ ಕರ್ಕೊಂಡು ಹೋಗ್ಬೋದು.
ಇಲ್ಲಿ ನಾಲ್ಕು ಇದಾರಲ್ಲ, ಇಲ್ಲಿ ನಾಲ್ಕು ಬರುತ್ತೆ.
ಡೀಲ್ ಮಾಡಬೇಡಿ ಅಲ್ಲಿ.
ಅದರಲ್ಲಿ.
ಅವ್ನು ಫಸ್ಟ್ ನೋಡ್ಕೊತಿದ್ದಾನೆ.
ರಘು TR.
ಇಲ್ಲ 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 ಇಲ್ಲ, ಸೈಡಲ್ಲಿ ಇಡು, ಸೈಡಲ್ಲಿ ಇಡು.
ನಮ್ಮ ಟ್ರಾವೆಲ್ಸ್.
ಇಲ್ಲ, ಬೇರೆ.
ಅವ್ರು ಹೋಗಿದ್ದಾರೆ.
ತೆಗಿ ತೆಗಿ.
ತಣಲಿಗೆ ಹೋಯ್ತು ಫಸ್ಟ್. White house.
ಸೊಸೆನ ಮಗನ ಕಳ್ಸ್ಬೋದಾ? ಸೊಸೆನ ಮಗನ ಕಳ್ಸ್ಬೋದಾ?
ಖಂಡಿತ.
ಓ, ಎಲ್ಲಿ?
ಮನ್ಸೂರು.
ಮನ್ಸೂರು ಅನೌನ್ಸ್ ಮಾಡಿ.
ಮನ್ಸೂರು ಅವರು ಇಲ್ಲಿ ಹಾಡು ಹೇಳಕ್ ಹೋದ್ರಲ್ಲ, ನಾಸಿರ್ ಬೈ. ಮನ್ಸೂರು ನಾಸಿರ್ ಬೈ ಎಲ್ಲ ಹಾಡು ಹೇಳಕ್ ಹೋದ್ರಪ್ಪ, ಹಾಡು ಹೇಳ್ತೀವಿ ಅಂತ ಒಳಗೆ ಹೋದ್ರಂತೆ. ಓ, ಇಲ್ಲೇ ಇದ್ದಾರೆ, ಗೊತ್ತಿಲ್ಲ.
ಅಲ್ಲ, ಅವ್ರು ಇಲ್ಲೇ ಇದ್ದಾರಪ್ಪ, ಅವ್ರು ಇಲ್ಲೇ ಇದ್ದಾರೆ. ಕೆಲ್ಸದ ಮೇಲೆ ಹೋಗಿ ಇರ್ಲಿ ಬಿಡು. ಅಲ್ಲ, ಅವ್ರ ಹೆಸರು ಬರೀರಿ.
ಎರಡಾಯ್ತಲ್ಲ.
ಮನ್ಸೂರ.
ಅವ್ರು ಇಲ್ಲೇನೋ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ಇದು ಇಲ್ಲಿಂದ ಕೆಲಸವನ್ನು ಮಾಡ್ತೀವಿ.
ಅವ್ರು ಇಲ್ಲಿದೆ ಕೆಲಸ ಮಾಡ್ತಾ ಇದ್ದಾರೆ.
ಬರ್ತಾರೆ ಬರ್ತಾರೆ.
ಆಯ್ತು, ಎರಡು ಆಯ್ತು, ಇನ್ನು ಮೂರನೇ ತೆಗೀರಿ ತೆಗೀರಿ.
ಮೂರಿದ್ಯಾ?
ನಾಲ್ಕಿದೆ.
ನಾಲ್ಕಿದೆಯೋ?
ಅದ್ರಲ್ಲಿ ಇಬ್ಬರಿಗೆ ಮಾತ್ರ ಅವಕಾಶ, ಅದು ವಾಪಸ್ ತೆಗಿತಾರೆ. ನಾಲ್ಕರಲ್ಲಿ ಇಬ್ರು ತೆಗಿತಾರೆ. ಇವ್ರಿಗೆ 500 ರೂಪಾಯಿ ಇದೆ, 500 ರೂಪಾಯಿ ಇದೆ.
ಓ, ಆಯ್ಕೆ ಇದ್ದವ್ರಿಗೆ 500 ರೂಪಾಯಿ.
ಓ ಪುಟ್ಟ.
ನನಗೇನೆ ಮೇಡಮ್ ಅದು.
ತೃತೀಯ ಸ್ಥಾನ ರಂಜಿತ್ ಕವಲಪಾರ.
ಅದಿನ್ನು ಬರ್ಲಿ, ಚಾನ್ಸ್ ಉಂಟಲ್ಲ.
ಇಲ್ಲೇ ಪ್ರೂವ್ ಮಾಡಿ ಹೋಗಿ, ಅಲ್ಲ, ಇಲ್ಲೇ ಪ್ರೂವ್ ಮಾಡಿ ಹೋಗ್ಬೇಕು.
ನೆಕ್ಸ್ಟ್ ಇದೆ, ನಾನು ಯಾರಿಗಾರು ಕೊಡ್ತೀನಿ. ಅಲ್ಲ, ಇನ್ನು ಇಬ್ರು ಆಯ್ಕೆ, ನಾಲ್ಕರಲ್ಲಿ ಇಬ್ರು ಆಯ್ಕೆ.
ಬರೀ ಗಂಡಸರೇ ಅದೃಷ್ಟವಂತರು. ಯಾವುದೇ
ಇಬ್ರು ಅದು ಅದ್ರಲ್ಲಿ ನಾಲ್ಕರಲ್ಲಿ ಆಯ್ಕೆ.
ಆಯ್ತಾ?
ಡೇವಿಡ್ ಸರ್.
ಹಾ, ಹೌದು.
ನಾಲ್ಕನೇ ಸ್ಥಾನ
ಕವಿತಾ.
Kavita medical college.
ನಾಲ್ಕಲ್ಲಿ ಇದೊಂದು ಎರಡು ತೆಗೀರಿ, ಅದು ನಾಲ್ಕನ್ನು ಮಾತ್ರ ಹಾಕಿ.
ನಾಲ್ಕು ಮಾತ್ರ ಹಾಕ್ತಿದ್ದೀವಿ.
ಅವರು ದಂಪತಿಗಳು.
ದಂಪತಿಗಳೇ ಹೋಗ್ಲಿ.
ಅಲ್ಲಿ ಕರೆಕ್ಟ್ ಇದೆ.
ನಾಲ್ಕು ನಾಲ್ಕು 500 500 ರೂಪಾಯಿ ದುಡ್ಡಿದೆ. ನಾಲ್ಕು ಜನ.
ಈ ಎರಡರಲ್ಲಿ ಎರಡು ಫ್ಯಾಮಿಲಿ ಹೆಂಗ್ ಕಳ್ಸಲ್ಲ ಸರ್? ನಾಲ್ಕು ಫ್ಯಾಮಿಲಿ ಆಗ್ಬಿಡ್ತಾರಲ್ಲ.
ಅದರಲ್ಲಿ ಇಬ್ರು ಅದೃಷ್ಟ
ನಾಲ್ಕರಲ್ಲಿ ಎರಡು ಬಂದಾಗ ಎರಡು ಫ್ಯಾಮಿಲಿ.
ಒಬ್ರು ಮಾತ್ರ ಅಲ್ಲ, ಒಂದೊಬ್ರಿಗೆ ಮಾತ್ರ, ನಾಲ್ಕರಲ್ಲಿ ಒಬ್ರಿಗೆ ಮಾತ್ರ ಅವಕಾಶ.
ಹೋಗಿ ಸ್ಟೇ ಆಗುವ ಅದೃಷ್ಟವಂತರು ಯಾರು?
ಒಂದು ಮಾತ್ರ ಅಲ್ಲ, ಒಂದು ನಾಲ್ಕರಲ್ಲಿ ಒಬ್ರು ಮಾತ್ರ.
ಇಬ್ಬರಿಗೆಲ್ಲ.
ಒಂದು ಜೋಡಿಗೆ ಮಾತ್ರ.
ಒಂದು ಜೋಡಿಗೆ, ಒಂದು ಕಪಲ್ಸ್.
ಒಂದು ಕಪಲ್ಸಿಗೆ ಮಾತ್ರ.
ಒಂದು ಜೋಡಿ.
ಒಂದು ಕಪಲ್ಸಿಗೆ ಅವಕಾಶ, ಒಂದೇ ಚೀಟಿ.
ಅದ್ರಲ್ಲಿ ನೋಡಿ ಗೊತ್ತಾಗ್ತದೆ.
ಪಾಪ ತಣಲ್ ಸರ್ ನಿಮಗೆ ಬಂತು.
ಒಂದು ಜೋಡಿ ಮಾತ್ರ ಅವಕಾಶ.
ಸರ್, ಜೋಡಿ ಇರೋದ್ರಿಂದ ಮಾಮದ್ ಸರ್ಗೆ ಸಿಗ್ತದೆ ಅದು.
ಅವರಿಗೆ ವೈಟ್
ಹೆಂಡ್ತಿನಿಲ್ಲ, ಮಕ್ಕಳೂ ಇಲ್ಲ. ಒಂದೇ ಒಂದೇ ಅವಕಾಶ.
ಅದೃಷ್ಟವಂತರು ಈಗ.
ಯಾರು?
ಯಾರು ಹೇಳು, ಓದು.
ಪ್ರಥಮ ಸ್ಥಾನ ಪಡೆದಿದ್ದಾರೆ ಮೊಹಮ್ಮದ್ ಜಗನ್ ಅವರು.
ಫ್ಯಾಮಿಲಿ ಜೊತೆ ಹೋಗ್ಬೇಕು.
ಕಾಂಗ್ರೆಸ್.
ಲಕ್ಕಿ ಡಿಪ್ ಕಾರ್ಯಕ್ರಮ ಮುಗೀತು.
ದೋಸೆ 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 ಹೇಳಿ.
ಎರಡು ಫ್ಯಾಮಿಲಿಗೆ.
ಅಲ್ಲ, ಈಗ ಕವರ್ ಕೊಟ್ಟು ಒಂದೇ ಒಂದೇ. ಅಲ್ಲ ಸರ್, ಕಾಂಪ್ಲಿಮೆಂಟ್ರಿ ಇಲ್ಲೇ ಕೊಟ್ಬಿಡಿ. ಅದು ಓಪನ್ ಏರಿಯಾ ಚೆನ್ನಾಗಿದೆ.
ಅಲ್ಲಿ ಕೊಟ್ಟಿದ್ದೀನಿ.
ನಮ್ಮ
ಆಚೆ ಮಿಕ್ಸ್ ಆಗಲ್ಲ.
ಯಾರಿಗೆಲ್ಲ? ಇಲ್ಲ, ಒಳಗೆ ಹೋಗಿ. ರಂಜಿತ್ ಸರ್.
ಮತ್ತೆ
ನಿಮ್ಮ ಗ್ಯಾಸ್ ಇದೆಯಾ?
ಮತ್ತೆ ಕನಲ್ ಸರಿಗೆ.
ಈಗ ಎಲ್ಲರೂ ಬಿಸಿ ಬಿಸಿ ಲೈವ್ ದೋಸೆಯನ್ನು ಸವಿಲಿಕ್ಕೆ ಹೋಗೋಣ.